ಇವಾಗಂತೂ ಮುಕ್ಕಳ ಕಾಣಿಸ್ತಿದೆಯಲ್ಲ ವೆದರ್, ಮಳೆ ಬಂತು.
ಸಿಗರೇಟ್ ಸೇತೀನಿ, ಸಾರಾನ ಕುಡಿತೀನಿ.
ಗೈಸ್, ಬಿಸಿಲಂತೂ ಫುಲ್ ವೆದರ್ ಚೇಂಜ್ ಇದೆ. ಆ್ಯಕ್ಚುಲಿ ಮಳೆ ಬರ್ಬೇಕಂತ ಕಾಯ್ತಾ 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 ಫುಲ್ ಮಲ್ಕೊಂಡ್ಬಿಟ್ಟಿದೀವಿ. ನಾನು ಮಲ್ಕೊಂಡಿದ್ದೀನಿ. ನಾನು ಏನಾರ ಮಲ್ಕೊಂಡ್ರೆ ತೋರಿಸಿದ್ರೆ ವಾಯ್ಸ್ ಕೇಳಲ್ಲ. ಬಿಸಿಲೇ Enjoy ಮಾಡ್ತಿದ್ದೀವಿ. ಹೆಂಗೆ ಹೆಂಗೆ ಒಳ್ಳೆ ಚೆನ್ನಾಗಿದೆ ವ್ಯೂ. ಫೋಟೋ ತೆಗಿಸ್ಕೊಂಡು ವಿಡಿಯೋ ತೆಗಿಸ್ಕೊಂಡು ಹೋಗೋಣ ಅಂತ ಏನೇ ಬಂದಿಲ್ಲ ಗೈಸ್. ಒಳ್ಳೆ ನೆಮ್ಮದಿ ಹುಡ್ಕೊಂಡ್ ಬಂದಿದ್ವಿ. ಆರಾಮಾಗಿ ಒಂದು ಹಾಫ್ ಆನ್ ಅವರ್ ಎಲ್ಲ ಮಲ್ಕೊಂಡು ನೆಮ್ಮದಿ ಎಲ್ಲ ಹುಡ್ಕೊಂಡು ಆರಾಮ್ ನೆಮ್ಮದಿಯಾಗಿ ಮಲ್ಕೊಂಡು ಆಮೇಲೆ ಹೋಗಿ ಫೋಟೋ ಶೂಟ್ ಎಲ್ಲ ಮಾಡ್ಸಿದ್ರೆ ಆಗುತ್ತೆ ಗೈಸ್. ಅಬ್ದುಲ್ಲ ಮಾತ್ರ ಫುಲ್ ಫೀಲಿಂಗ್ಸ್ನಾಗ ಅದಾನ, ಫುಲ್ ಹಾರಾಕೊಂಡ್ ಮಕ್ಕೊಂಡ್ಬಿಡೋದಾನ ವ್ಯೂನ Enjoy ಮಾಡ್ಕೊಂತ. ನಾವು ಅದೇ ಕೆಲಸ ಮಾಡ್ಬೇಕು ಗೈಸ್. ಇವರು ಒಳ್ಳೆ ಏನು ಹುಡ್ಕಕ್ಕಂತ ನಮ್ಮ ಕಾಜ ಮತ್ತು ಮಾಡೋ ಕೆಲ್ಸ ಇರಲ್ಲ ಗುರು. ಏನಾರ ಕೆಲ್ಸ ಇದ್ದಿದ್ರೆ ಈ ಥರ ಮಾಡ್ತಾರೆ. ಇವಾಗ ನೋಡಿದ್ರೆ ಹಾರ್ ಹಾಕೊಂಬಿಡೋಣ ಇಪ್ಪತ್ತೊಂದು ಬಳ್ಳ.
ಅಲ್ಲಲ್ಲಲ್ಲಲ್ಲಲ್ಲ.
ಅವನು ಅದನ್ನೇ ಮಾಡ್ಕೊಂಡಿದ್ದಾನ ಗೈಸ್. ಇವಾಗ ನಾನು ಅದನ್ನೇ ಮಾಡ್ಕೊಂತೀನಿ, ನಾನು ಮಾಡ್ಕೊಂತೀನಿ ಗೈಸ್. ನನ್ನೆಲ್ಲ ಕಲ್ಪನೆ ಮೀರಿ ನಂದೇ ವಿಸ್ಮಯ ತೋರಿ. ಟಾ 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 ಟಾ.
ಸಲುವಾಗಿ ತಂದೆ ತಾಯಿ
ಕನಸಿನಾಗ ಕರದಂಗ ಕತಿಯ ನನ್ನ ಗೆಳೆಯರ, ನನ್ನ ಗೆಳೆಯರ.
ಮಾಡಿದ್ರು ಹಚ್ಚಿಕೊಂಡಿ ಹೆಂಗ ತಲಿಗೆ, ಸುಳ್ಳೊಂದು ಸಕ್ಕಂದು ಹೇಳ ಮಂದಿ ಬಾಯಿಗೆ ಹಾಕಕತ್ತೇನ ಹೊಲಿಗೆ.
ಹಚ್ಚಿಕೊಂಡಿ ಕತೆಲಿಗೆ
ಸಿಗರೇಟ್ ಸೇತೀನಿ, ಸಾರಾನ ಕುಡಿತೀನಿ, ಗೊತ್ತೈತಿ. ನಾ ಅಲ್ಲ ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಮನದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಮಳೆಗೋಸ್ಕರ ಮಳೆ ಮಳೆಗೋಸ್ಕರ ಕಾಯ್ತಾ ಇದೀವಿ. ಗಾಳಿ ಅಂತೂ ಬಂತು ಮುಕ್ಳರೆ. ಮುಕ್ಕೋರ್ಯ ದೂರ ಬಂದವ್ ಬ್ರೋ ನಾವು. ಗೈ ಗೈಸ್ ನನ್ನ ಮಕ್ಕಳದು ಮುಗಿವಲ್ತು. ಮುಕ್ಕಳರ ಮಳೆ ಬರ್ಬೇಕು ಗೈಸ್. ಇನ್ನೂ ಭಾಳ ಬಾಳೆ ಬರ್ಬೇಕು. ಸೊ ಮಳೆ ಬಂದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಮಳೆಗೋಸ್ಕರನ ಕಾಯ್ತಾ ಇದೀವಿ ಇಲ್ಲಿವರೆಗೂ. ಯಾಕಂದ್ರೆ ಬೆಳಗ್ಗೆ ಪಾಕ್ ಅಂತೂ ನೋಡಿದಾಗೆಲ್ಲ ಈಗ ಮಳೆ ಯಾರು ನೋಡ್ಕೊಂಡು ಹೋಗ್ಬೇಕಂತ ಕಾಯ್ತಾ ಇದೀವಿ. ಮಳೆ ಬರಲಿ. ಇವ್ರು ಇನ್ನೂ ಪೋಸ್ ಕೊಡ್ತಾ ಇದಾರೆ. ವೆದರ್ ನೋಡ್ಕೊಂಬನ್ನಿ ಗೈಸ್ ಒಂಥರ. ಗೈಸ್, ವೆದರ್ ನೋಡಿ ಯಾವ ತರ ಕಾಣಿಸ್ತಿದೆ ಇವಾಗಂತೂ. ಮುಕ್ಕಳ ಕಾಣಿಸ್ತಿದೆ ಅಲ್ಲ ವೆದರ್. ಮಳೆ ಬಂತು, ಫುಲ್ ಜೋಸ್ ಆಗ್ತಾ ಇದೆ. ಇವಾಗ ಮಳೆ ಬರ್ತು ಅಂತೂ ಮತ್ತೆ ಮಳೆಗೋಸ್ಕರ ಕಾಯ್ತಾ ಇದ್ದೀವಿ. ಫುಲ್ ಜೋಸು. ಬೇರೆ ಮಳೆ ಬಂತು ಗೈಸ್. ಜನ ಅಂತೂ ಮುಕ್ಕಳ ಬಂದ್ಬಿಟ್ಟಾರ ಗೈಸ್.
ಒಂದೇ ಒಂದ್ ಸಾಂಗ್ ಇವಾಗ ಅಂದ್ರೆ ಮುಗಳರಪ್ಪ ಆಗ್ಬೋದು ನೋಡವ. ಬರೆಲ್ಲ ಮಳೆ ಬಂತು ಗೈಸ್, ನಾವ್ ಅನ್ಕೊಂಡಂಗೆ ವೆದರ್ ಅಂದ್ರೆ ಇವಾಗ ಸಖತ್ತಾಗಿದೆ. ಇವಾಗ ನಮ್ಮ ಹುಡುಗರು ಫುಲ್ ಜೋಶ್ ಗೈಸ್. ಗಾಡಿ ಅಂದ್ರೆ ಫುಲ್ ಟಾಪಿ ತಗೊಂಬಂದ್ಬಿಟ್ಟಿದ್ವಿ. ಹಾಗೆ ಇದೆ Kappattagudda ಒಳ್ಳೆ ಮುಕ್ಕಳ ಏರಿಯಾದಾಗ ಗೈಸ್, ಬನ್ನಿ ವಿಸಿಟ್ ಮಾಡಿ, ಒಳ್ಳೆ ಚೆನ್ನಾಗಿತ್ತು. ನನಗೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು. ಅವ್ರು ಆಫ್ ರೋಡಿಂಗ್ ಚೆನ್ನಾಗಿ ಆದ್ರೆ ಬರೋ ಒಂದು ಐದಾರು ಕಿಲೋಮೀಟರ್ ಕೂಡ ಆಫ್ ರೋಡಿಂಗ್ಗೆ ಗುಡ್ಡೆ ಹತ್ಕೊಂಡ್ ಬರ್ಬೇಕು. ಮಳೆ ಬರೋವರೆಗೂ ಕಾಯ್ದ್ವಿ, ಮಳೆ ಹತ್ರ ಮುಕ್ಕಳ ಬಂತು, ಅಂತೂ ಖುಷಿ ಆಯ್ತು ಗುರು. ಇವಾಗ ಹೋಗ್ತಾ ಇದೀವಿ, ಫುಲ್ Enjoy ಮಾಡಿದ್ವಿ ಗುರು. Kappattagudda ಒಳ್ಳೆ ಚೆನ್ನಾಗಿದೆ. ಆಲ್ಮೋಸ್ಟ್ ಅಲ್ಲಿ ಬರೋರ್ ಬರ್ರಿ. ಇವಾಗ ನೋಡಿ ಮಳೆ ಬಂದದಕ್ಕೆ ರೋಡ್ ಯಾವ ತರ ಆಗಿದೆ, ಫುಲ್ ಸಖತ್ತಾಗಿದೆ ಗುರು. ಇಂಥ ರೋಡ್ ಸಿಗ್ಬೇಕು ಒಳ್ಳೆ. ಇವಾಗ ಊರ್ ಕಡೆ ಹೋಗ್ಬೇಕು, ಇನ್ನೊಂದ್ ಎರಡು ಫೋಟೋ ಎಲ್ಲ ತೆಗಿಸ್ಕೊಂಡು ವಿಡಿಯೋ ಶೂಟ್ ಎಲ್ಲ ಮಾಡ್ಸ್ಕೊಂಡು ಹೋಗ್ತಾ ಇದೀವಿ.
ಐದುವರೆ ಆರು ಗಂಟೆ ಬಾಯಿ ಬರ್ತೈತಿ, ಉಂಡಿಗನ್ ಬರಂಗ ಒಳ್ಳೆ.
ಏ ಬೇಡ, ಇಷ್ಟ ಗೈಸ್. ಫೈನಲ್ ಆಗಿ ಇವಾಗ ಊರ್ ಕಡೆಗೆ ಹೋಗ್ಬೇಕು. ಅದು ಅಲ್ಲಿ ಹೋಗಿದ್ವಿ ನಾವು, ಅಂದ್ರೆ ಅಲ್ಲಿ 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 ಹೋಗಿದ್ವಿ. ಇವಾಗ ಊರ್ ಕಡೆಗೆ ಹೋಗ್ತಾ ಇದೀವಿ. ಮಳೆ ಬಂತು, ಯಾಕಂದ್ರೆ ಇನ್ನೂ ಮಳೆ ಬಂದ್ರೆ ರೋಡ್ ಸರಿ ಇರಲ್ಲ, ಊರ್ ಕಡೆ ಹೋಗಕ್ಕೆ ಗಾಲಿ ಗೀಲಿ ಎಲ್ಲ ಸ್ಲಿಪ್ ಮಾಡುತ್ತೆ. ಹಾಗೆ ಇವತ್ತಿನ ನೋಡಿ ಎಷ್ಟೇ ಗೈಸ್, ಮತ್ತೆ ನಾಳೆ ವಿಡಿಯೋ ಸಿಗೋಣ. ಹಾಗೆ ಇದೇ ತರ ವಿಡಿಯೋ ಮಾಡ್ತಾ ಇದ್ದೀರಿ, ಸಪೋರ್ಟ್ ಮಾಡ್ತಾ ಬನ್ನಿ. ಹಾಗೆ ನೆಕ್ಸ್ಟ್ ಎಲ್ಲಿಗಾರು ಹೋಗ್ಬೇಕಾದ್ರೆ ಕಮೆಂಟ್ ಹಾಕಿ. ಆದಷ್ಟು ನನಗೆ ಪ್ಲೇಸ್ಗಳೆಲ್ಲ ಗೊತ್ತಿಲ್ಲ ಲೋಕಲ್ಲು, ನೀವು ಹಾಕಿ, ನೀವು ಹಾಕಿ ಪ್ಲೇಸ್ಗೆ ಹೋಗ್ತೀನಿ. Okay friends, bye.
Like, share and comment.
Bye bye guys.